ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಅಂತೀರೇನ್ರಿ? ಆ್ಯಕ್ಚುಲಿ ಶನಿವಾರ ದಿವಸ ಸಾಯಂಕಾಲದ ಪೂಜಾ ಇದು. ಅಂದ್ರೆ ಅವತ್ತು ನರಸಿಂಹ ಜಯಂತಿ ಇತ್ತು. ಕಮೆಂಟ್ಸ್ ಅಂತೂ ಇರ್ತಾವ. ಯಾಕಂದ್ರೆ ಒಬ್ಬೊಬ್ಬರಿಗೆ ಮೊನ್ನೆ ಅದೇ ಹೇಳಿದ್ನಲ್ರಿ, ಒಂದ್ಸರಿ ಮೊನ್ನೆ ಒಬ್ರು ನಂದು ನಾನು ಹೊಸದಾಗಿ ಮದುವೆ ಆಗೀನಿ, ನಿಮ್ಮ ವಿಡಿಯೋಸು ಕೆಲವೊಂದು ನನಗೆ ಬಹಳ ಹೆಲ್ಪ್ ಆಗ್ತಾವ ಅಂತ ಹೇಳಿದ್ರು. ಅದಕ್ಕೆ ಒಂದಿಷ್ಟು ಕಮೆಂಟ್ಸು ಇರ್ತಾವ, ನೀವು ಪೂಜೆ ಮಾಡಿದ್ದು ನಮ್ಗೆ ತೋರಿಸ್ಲಿಲ್ಲ ಅಂಥೇಳಿ. ಮತ್ತು ನರಸಿಂಹ ಜಯಂತಿ ದಿವಸ ಹೊಸ್ಲು ಪೂಜೆ ಸಾಯಂಕಾಲ ಮಾಡ್ತೀನಿ ಅಂದ್ರಿ, ನಾವು ನಮಗೂ ತೋರಿಸಿದ್ರೆ ನಾವು ಕೂಡ ನೆಕ್ಸ್ಟ್ ಇಯರ್ದಿಂದ ಫಾಲೋ ಮಾಡ್ತೀವಿ ಅಂಥೇಳಿ ಹಿಂಗಿರ್ತಾವ. ಅದಕ್ಕೆ ವಿಡಿಯೋ ರೆಡಿ ಇತ್ರಿ. ಮತ್ತು ಸಂಡೇ ಇದು ಆ್ಯಕ್ಚುಲಿ ಸಂಡೇನೇ ಅಪ್ಲೋಡ್ ಆಗಬೇಕಾಗಿತ್ತು, ಅವತ್ತಿನ ದಿವಸ ಗ್ಯಾಪ್ ಆಯಿತು. ನಾವು ನಮ್ಮ ಕುಲದೇವ್ರಿಗೆ ಹೋಗಿದ್ವಿ, ಬೆಳಗ್ಗೆ ಬಹಳ ಜಲ್ದಿ ಹೋದಿವ್ರಿ. ಹಿಂಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ಪೆಂಡಿಂಗ ಉಳೀತು. ಮತ್ತು ನಿನ್ನೆ ಅಂತೂ ಉತ್ತರೇಶ್ವರ ದರ್ಶನ ಎಲ್ಲ ಮಾಡ್ಕೊಂಡ್ರಿ. ಅದಕ್ಕೆ ನಿಮಗೂ ಎಲ್ರಿಗೂ ದೇವ್ರು ಒಳ್ಳೆಯದನ್ನು ಮಾಡಲಿ. ಅದರ ಜೊತೆ ಜೊತೆಗೆ ಈ ವಿಡಿಯೋ ಕೂಡ ಪೆಂಡಿಂಗ್ ಇತ್ತು, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ಈಗ ಸಾಯಂಕಾಲ ಅಂದ್ರೆ ಶನಿವಾರ ಸಂಜೆ ನರಸಿಂಹ ಜಯಂತಿ ದಿವಸ ಸಾಯಂಕಾಲ ಆರೂವರೆ ಪೌಣೆ ಏಳು ಆಗ್ಯದ್ರಿ ಈಗ ಮೂರು ಸಂಜೆ. ಅದಕ್ಕೆ ಹೊಸ್ಲನ್ನು ಮೊದ್ಲು ಮುಂಜಾನೆ ರಂಗೋಲಿ ಹಾಕ್ಕೊಂಡಿದ್ದನ್ನು ತೆಗೆದು, ಅದು ಕಸಬರಿಗೆಲೆ ಗೂಡಿಸ್ಬಾರ್ದು, ನಿಮಗೂ ಎಲ್ಲ ಗೊತ್ತದ, ಆದರೂ ಕೂಡ ಹೇಳ್ತಿರ್ತೀನಿ. ಮತ್ತು ಒಂದು ಬಟ್ಟೀಲಿ ಅಥವಾ ಒಂದು ಬಟ್ಟೆ ಅಥವಾ ಒಂದು ಸಣ್ಣ, ಈಗಂತೂ ದೇವ್ರದ್ದು ರಂಗೋಲಿ ತೆಗಿಲಿಕ್ಕೆ ಸಣ್ಣ ಕಸಬರಿಗೆ ಅಂತ ಹೇಳಿ ಬರತ್ತಾವ್ರಿ, ಅದ್ರದ್ದೇ ದೇವ್ರದ್ದೇ ಅಂತ ಹೇಳಿ ಅವನ್ನ ಹಿಂಗೆ ಯೂಸ್ ಮಾಡಿ ಮೊದಲೆಲ್ಲ ಸ್ವಚ್ಛ ಮಾಡಿಕೊಂಡು ಪೂಜೆ ಮಾಡೋದು. ಹೊಸಲು ಪೂಜೆ ಬಹಳ ಶ್ರೇಷ್ಠವಾದ್ದು ನರಸಿಂಹ ಜಯಂತಿ ದಿವಸ. ಮತ್ತು ನರಸಿಂಹ ದೇವರು ಯಾರ ಮನೆಯೊಳಗೆ ಕುಲದೇವ್ರು ಇರ್ತೋ ಅವ್ರದ್ದೇ ಆದ ಪದ್ಧತಿಗಳು ಒಂದಿಷ್ಟು ಭಾಳ ಇರ್ತಾವೆ, ಅವ್ರು ಅದನ್ನು ಫಾಲೋ ಮಾಡ್ತಾರೆ. ನಮ್ಮ ಮನೆಯೊಳಗೆಲ್ಲ ನರಸಿಂಹ ದೇವರು ಕುಲದೇವರು ಇರಂಗಿಲ್ಲಲ್ಲ, ನಾವೆಲ್ಲ ಸಾಯಂಕಾಲ ಹೊಸಲನ್ನು ಸ್ವಚ್ಛ ಮಾಡಿ ಅರಿಶಿನ ಪುಡಿ ಸ್ವಲ್ಪ ಗೋಮೂತ್ರ ಇಲ್ಲ ಅಂದ್ರೆ ಹಂಗೆ ಮಾಡಿದ್ರು ನಡೀತದ್ರಿ. ಸ್ವಚ್ಛ ಮಾಡಿ ರಂಗೋಲಿ ಹಾಕಿ ದೀಪ ಹಚ್ಚಿಟ್ಟು ಹೂ ಏರಿಸಿ ಗೆಜ್ಜೆ ವಸ್ತ್ರ ಹೂ ಏರಿಸಿ ಪೂಜೆ ಮಾಡಬೇಕು. ಹಾಗೆ ತುಳಸಿ ಮುಂದೆ ದೀಪ, ತುಳಸಿಗೆ ಅರಿಶಿನ ಕುಂಕುಮ ಇವೆಲ್ಲ ಮಾಡೋದು. ಯಾಕಂದ್ರೆ ಅವತ್ತಿನ ದಿವಸ ಒಂದು ಪಾಸಿಟಿವ್ನೆಸ್ ಬೇರೆ ಇರ್ತದೆ ರೀ, ಪಾಸಿಟಿವ್ ವೈಬ್ಸ ಬೇರೆ ಇರ್ತದೆ. ಯಾಕಂದ್ರೆ ದಿನನಿತ್ಯ ಸಾಯಂಕಾಲ ನಾವು ಹೊಸ್ಲು ತೊಳೆದಿರಂಗಿಲ್ಲಲ್ಲ, ಹಿಂಗಾಗಿ ಅವತ್ತಿನ ದಿವಸ ಬಹಳ ಚಂದ ಅನಿಸ್ತದ್ರಿ ನೋಡ್ಲಿಕ್ಕೆ. ನರಸಿಂಹ ಜಯಂತಿ ದಿವಸ ಬೆಳಗ್ಗೆ ಮತ್ತು ಸಾಯಂಕಾಲ ಮೂರು ಸಂಜೆಲಿ ಹೊಸಲು ಪೂಜೆ ಮಾಡೋದ್ರಿಂದ ನಾವು ಹೊಸಿಲು ಹೊಸ್ತಿಲು ದಾಟಿ ಹೊರಗೆ ಹೋದಾಗ ಹೋದಾಗಲೂ ನಮ್ಮನ್ನು ಕಾಯ್ತಿರ್ತಾನ ನರಸಿಂಹದೇವರು. ಮತ್ತು ಹೊಸಲು ದಾಟಿ ಮನಿ ಒಳಗೆ ಬಂದಾಗೂ ಅಂದ್ರೆ ಸತತವಾಗಿ ನಮ್ಮನ್ನು ಕಾಯ್ಲಿ ಕಾಯ್ತಿರ್ತಾನ ಅಂತ ಹೇಳಿ ನಮ್ಮ ನಂಬಿಕೆ ಯಾವುದಾತು ನಂಬಿಕೆ ಮೇಲೆ ಅದ ನೋಡ್ರಿ. ಯಾವ ಯಾವುದ ದೇವರು ನಾವು ಏನು ಮಾಡ್ತೀವೋ ನಮ್ಮ ನಂಬಿಕೆ ಮೇಲೆ. ನಮ್ಮ ನಂಬಿಕೆ ಒಳಗೆ ಒಂದು ಸ್ವಲ್ಪನೂ ಏನೋ ಒಂದು ದೋಷ ಒಂಚೂರ ಏನೋ ಇದೇನು ಆಗ್ತದ ಅಂತ ಹಿಂಗೆ ಬಂದ್ರೆ ಯಾವ ಕೆಲಸನೂ ಆಗೋದಿಲ್ಲ.
ಅದನ್ನು ಕೂಡ ಎಲ್ರಿಗೂ, ಎಷ್ಟೋ ಜನರಿಗೆ ನಾವು ದೇವ್ರನ್ನ ಮಾಡೋರಿಗೆ ಇದು ಸತ್ ಗೊತ್ತೇ ಆಗ್ತಿರ್ತದ್ರಿ, ಸರಳವಾಗಿ ಗೊತ್ತಾಗ್ತಿರ್ತದೆ. ಇದೇ ಯಾವುದಾತು ಒಂದು ನಂಬಿಕೆ ಮೇಲೆ ನೋಡ್ರಿ, ಒಂದು ಚಂದ ಪೂಜಾ ಭಕ್ತಿಯಿಂದ ಮಾಡ್ಲಿ. ಬರೀ ನೀವು ಹಂಗ ಏನು ಸ್ತೋತ್ರ ಅನ್ಲಾರ್ದ ಹಂಗ ಸುಮ್ಮ ಬೇಕು ಬೇಕು ಬೇಡ ಬೇಡ ಪೂಜೆ ಮಾಡಿದ್ರೆ ಅದು ನಮಗೆ ಅನಿಸ್ತಿರ್ತದೆ ಏನು ಚಂದ ಆಗಿಲ್ಲ ಪೂಜಾ ಅಂತ ಹೇಳಿ. ಅದೇ ನಾವು ಭಕ್ತಿಪೂರ್ವಕವಾಗಿ ಪೂಜೆ ಮಾಡಿದ್ರೆ ಅದ್ರದ್ದು ಕಳೆನೇ ಬೇರೆ ಬಂದಿರ್ತದ. ಅಲ್ಲೇ ದೇವ್ರು ಇದ್ದಾನೋ ಇಲ್ಲೋ ಅನ್ನೋದು ಎಷ್ಟು ಗೊತ್ತಾಗ್ತದೆ ನಮಗೆ. ಈಗ ಹೊಸ್ತಿಲ್ ಪೂಜೆ ಮಾಡ್ಕೋತ ಒಂದು ನರಸಿಂಹದೇವ್ರ ಹಾಡ ಕೇಳೋಣ್ರಿ.
ನಾರಸಿಂಹನೆಂಬ ದೇವನು ನಂಬಿದಂಥ ಜನರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂಥ ಜನರಿಗೆಲ್ಲ ವರವ ಕೊಡುವನು. ಓಂ ನಮಃ ಶಿವಾಯ ಎನ್ನುತ್ತಲೇ ಪಿತನು ತನ್ನ ಸುತನ ಬರೆದು ತೋರಿಸೆನ್ನಲು. ನರಹರಿಯ ನಾಮವನು ನೆನೆಯುತ್ತಲೇ ಬರೆಯುತ್ತಿರಲು ಎಡದ ತೊಡೆಯ ಮೇಲೆ ಇದ್ದ ಶಿಶುವ ಧರೆಗೆ ನೂಕಿದಾನು. ನಾರಸಿಂಹನೆಂಬ ದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ಅಂಬುದಿಯೊಳು ಮಗನ ಮಲಗಿಸಿ ಮೇಲೆ ದೊಡ್ಡ ಬೆಟ್ಟವನ್ನು ಇಟ್ಟು ಬನ್ನಿರು. ಹರಿಯ ಕೃಪೆಗೆ ವಶನಾದ ತರಳನೆಂದು ವರುಣ ದೇವ ಮರಣ ಇಲ್ಲದ ಹಂಗ ಮಾಡಿ ಮನೆಗೆ ಕೊಟ್ಟು ಕಳುಹಿದಾನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಬೆಟ್ಟದಿಂದ ಕಟ್ಟಿ ಉರುಳಿಸಿ ಅಸುರ ತನ್ನ ಪಟ್ಟದಾನೆ ಕೈಲಿ ಮೆಟ್ಟಿಸಿ ಹುಲ್ಲು ಮನೆಯ ಮಾಡಿ ಸುಟ್ಟು ಹುಲಿಯ ಬೋನಿನಲ್ಲಿ ಬಿಟ್ಟು ವ್ಯಸನದಿಂದ ಶಿಶುವ ಕೊಲಿಸಲು ಶಕ್ತನಲ್ಲದೆ ಪೋದನಂತೆ. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಸುತ್ತ ಜನರ ಕರೆಸಿ ಬೇಗದಿ ಅಸುರ ತನ್ನ ಸುತನ ಕೊಲಿಸಬೇಕು ಎಂದಾಗ ಕೆಟ್ಟ ಅಡವಿಯೊಳು ವಿಷವನ್ನಿಟ್ಟು ಭೋಜನಗಳ ಮಾಡಿಸಿ ಹರಿಯ ಸ್ಮರಣೆ ಮಾಡುತ್ತಲೇ ಭುಂಜಿ ತಿಳಿದ ಜಟ್ಟಿ ಹಾಂಗ. ನಾರಸಿಂಹನೆಂಬ ದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ನಿನ್ನ ದೇವ ಎಲ್ಲಿ ಇರುವನೋ ತೋರಿಸೆಂದು ಪಿತನು ತನ್ನ ಸುತನ ಕೇಳಲು. ಎನ್ನ ದೇವ ಇಲ್ಲದ ಹಾಗೆ ಅನ್ಯರುಂಟೆ ಲೋಕದೊಳಗೆ, ಈ ಕಂಬದಲ್ಲೇ ಇರುವನೆಂದು ಕೈ ಮುಗಿದು ತೋರಿಸಿದನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.
ವಜ್ರ ಕಂಬವನ್ನೇ ಒದೆಯಲು ದೇವ ಉಗ್ರ ರೂಪದಿಂದ ಬಂದನು. ಕಟಕಟಾನೆ ಹಲ್ಲು ಕಡಿದು ನಖಗಳಿಂದ ಪಿಡಿದು ಒತ್ತಿ ಕರುಳ ಬಗೆದು ಮಾಲೆ ಹಾಕಿ ಕಂದ ಭಕ್ತ ನಪ್ಪಿಕೊಂಡ. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಅಂತರಿಕ್ಷದಲ್ಲಿ ಬೇಗದೆ ಸುರರು ಎಲ್ಲ ಪುಷ್ಪವೃಷ್ಟಿಯನ್ನೇ ಕರೆಯಲು ಅಜನ ಪಡೆದ ರಾಣಿ ಬಂದು ತೊಡೆಯ ಮೇಲೆ ಕೂಡಲಾಗ ಅಮರಪತಿಯರೆಲ್ಲ ಕರೆದು ಅಂಜಬೇಡಿರೆಂದು ಅಭಯವನಿತ್ತು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಲಕ್ಷ್ಮೀ ನಾರಸಿಂಹ ಚರಿತೆಯ ಜಗದೊಳು ಉಚ್ಚರಿಸಿದಂಥ ಮಾನವರಿಗೆ ಅಷ್ಟೈಶ್ವರ್ಯ ಕೊಟ್ಟು ಪುತ್ರ ಸಂತಾನವಿತ್ತು ಮುಕ್ತಿ ಕೊಡುವ ನಮ್ಮ ಪುರಂದರ ವಿಠಲರಾಯ. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಹರೇ ಶ್ರೀನಿವಾಸ.
ಇಂದೀವರಾಕ್ಷಗೆ ಯುವರಾಜ ವರದಗೆ ಇಂದಿರಾರಮಣ ಗೋವಿಂದ ಹರಿಗೆ ನಂದಾನ ಕಂದನಿಗೆ ನವನೀತ ಚೋರಗೆ ವೃಂದಾರ ಶ್ರೀ ಉಡುಪಿಯ ಕೃಷ್ಣಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕ್ಷೀರಾಬ್ಧಿವಾಸಗೆ ಕ್ಷಿತಿಜನ ಪಾಲಗೆ ಮಾರನ ಪಡೆದ ಮಂಗಳ ಮೂರ್ತಿಗೆ ಚಾರು ಚರಣಗಳಿಂದ ಚಲುವ ಗಂಗೆಯ ಪಡೆದ ಕಾರುಣ್ಯ ಮೂರ್ತಿ ಕೌಸ್ತುಭ ಹಾರಗೆ ಜಯ ಮಂಗಳಂ ನಿತ್ಯ ಶುಭ.